ಹಲೋ ಡಿಯರ್ಸ್, ಹೇಗಿದ್ದೀರಿ ಎಲ್ಲರೂ? ಫ್ರೆಂಡ್ಸ್, ಇವತ್ತು ಒಂದು ಈ ವಿಡಿಯೋದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಪೋಲ್ಟ್ರಿಗಳಿಗೆ, ಅಂದರೆ ಕೋಳಿಗಳಿಗೆ ಅಂತಲೇ ಈ ಫುಡ್ ಒಂದು ಹೇಳಿ ಮಾಡಿಸಿದಂಥ ಫುಡ್. ನಮಗೆ ಇದರಲ್ಲಿ ಖರ್ಚುಗಳು ಬರೋದೇ ಇಲ್ಲ. ಇಂಥದ್ದೇನಾದರೂ ಫುಡ್ ನಮಗೆ ಸಿಕ್ಕಿತ್ತು ಅಂತ ಹೇಳಿದರೆ ನೋಡಲಿಕ್ಕೆ ಒಳ್ಳೆ ಬಂಡೆ ಇದ್ದಂಗೆ ಇದೆ. ಬಟ್ ಇದರೊಳಗಡೆ ಏನಿದೆ ಅಂತ ನೀವು ಗೆಸ್ ಮಾಡ್ತೀರಾ? ಖಂಡಿತವಾಗ್ಲೂ ಫ್ರೆಂಡ್ಸ್, ಇದು ತುಂಬಾ ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಕೋಳಿಗಳಿಗೆ ಅಂತಲೇ ತುಂಬ ಉಪಯೋಗವಾಗುವಂತಹ ಇದು ಒಂದು ಫುಡ್ಡು ಫ್ರೆಂಡ್ಸ್. ಹಾಗಾದರೆ ಬನ್ನಿ, ಯಾವ ಫುಡ್ಡಿನ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತ ನೀವು ಗೆಸ್ ಮಾಡ್ತೀರಾ? ಖಂಡಿತವಾಗ್ಲೂ ಫ್ರೆಂಡ್ಸ್, ಇದು ನೋಡಿ ಕಟ್ಟಾಗಲಿಕ್ಕೆ ಆಗ್ತಾ ಇಲ್ಲ. ಈಗ ಕಾಣಿಸ್ತಾ ಇದೆಯಲ್ಲ, ಇದು ಗೆದ್ದಲು ಹುಳು ಅಂತ ಹೇಳ್ತೀವಲ್ಲ, ಅದೇ ಥರನೇ ಇದು. ಇದು ಒಂದು ಇದರಲ್ಲೆಲ್ಲ ಕಟ್ಕೊಂಡಿರುತ್ತೆ. ಬಟ್ ನಿಮಗೆ ತೋಟ ಏನಾದರೂ ಇತ್ತು ಅಂತ ಹೇಳಿದರೆ ಆ ಜಾಗಗಳಲ್ಲಿ ನಿಮಗೆ ಜಾಸ್ತಿಯಾಗಿ ಕಾಣಲಿಕ್ಕೆ ಸಿಗುತ್ತೆ. ಕೋಳಿಗಳಿಗೆ ಮಾತ್ರ ನೀವು ಹೇಳಿ ಮಾಡಿಸಿದಂಥ ಫುಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಂಥ ಏನಾದರೂ ಸಿಕ್ಕಿದರೆ ನಿಮಗೆ ಬೇರೆ ಫುಡ್ಡನ್ನು ಹಾಕುವಂಥ ಅವಶ್ಯಕತೆಗಳು ಇರುವುದೇ ಇಲ್ಲ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಫುಡ್ಡು ಇದು. ಮತ್ತು ಗೆದ್ದಲು ಹುಳುಗಳಂತ ಅವರು ಹುಡುಕಿ ಹುಡುಕಿ ಈಗ ತೋಟಗಳೇ ಏನಾದರೂ ಇತ್ತು ಅಂತ ಹೇಳಿದರೆ ಅದನ್ನು ಕೆದಕ್ಬಿಟ್ಟು ತಿನ್ನೋದು ಅವುಗಳಿಗೆ ಅಭ್ಯಾಸ. ಬಟ್ ಇಂಥ ಏನಾದರೂ ಫುಡ್ಡುಗಳು ನಿಮಗೇನಾದರೂ ಸಿಕ್ಕಿತು ಅಂತ ಹೇಳಿದರೆ ಅದನ್ನು ತಂದುಬಿಟ್ಟು ಕೋಳಿಗಳಿಗೆ ಹಾಕಿ, ನಿಮಗೆ ಅವಾಗ ಏನಾಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ. ನಿಮಗೆ ಅವತ್ತಿನ ದಿನದ ಒಂದು ಫುಡ್ ಅವುಗಳಿಗೆ ಏನು ಹಾಕಬೇಕು ನೋಡಿ, ಅದು ಹಾಕುವಂಥ ಒಂದು ಪ್ರಮೇಯ ಇರುವುದಿಲ್ಲ. ಅಂದರೆ ಈ ಫುಡ್ಡೇ ಅವುಗಳಿಗೆ ಸಾಕು. ಇದು ನೋಡಿ, ನಮಗೆ ಕಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಿದೆ. ಬಟ್ ಇದರಲ್ಲಿ ಕತ್ತಿಯಲ್ಲಿ ಕಟ್ ಮಾಡಲಿಕ್ಕೆ ನೋಡಿದ್ವಿ, ಆದರೆ ಅದು ಅಷ್ಟು ಚೆನ್ನಾಗಿ ಗೂಡು ಕಟ್ಕೊಂಡಿದೆ ನೋಡಿ. ಮತ್ತು ಇದು ಕೋಳಿಗಳಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅವುಗಳಿಗೆ ಪೋಷಕಾಂಶಗಳು ಸಿಕ್ಕಿದ ಹಾಗೆ ಆಗುತ್ತೆ. ಆಮೇಲೆ ಹೆಚ್ಚಿನ ಒಂದು ಫೈಬರ್ ಕಂಟೆಂಟ್ ಹೊಂದಿರುವಂತಹ ಈ ಒಂದು ಹುಳಗಳನ್ನು ತಿನ್ನುವುದರಿಂದ ಹೆಚ್ಚಿನ ಒಂದು ಫೈಬರ್ ಅವುಗಳಿಗೆ ಸಿಗುತ್ತೆ. ಮತ್ತು ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಮತ್ತು ವೆಯ್ಟ್ ಗೇನ್ ಆಗುತ್ತೆ. ಇಂಪ್ರೂವ್ಮೆಂಟ್ ಆಗಿ ಅವುಗಳು ಒಂದು ಮೊಟ್ಟೆಗಳನ್ನು ಇಡುವಂಥ ಸೈಜ್ ಇದೆಯಲ್ಲ, ಅದು ಅಷ್ಟೇ ದೊಡ್ಡದಾಗೇ ಇರುತ್ತೆ ಫ್ರೆಂಡ್ಸ್. ಇವುಗಳು ನಮಗೇನು ಗೊತ್ತಾ, ನಮಗೆ ತೋಟ ಇರುವುದರಿಂದ ನಾವು ಅವಾಗವಾಗ ನಮಗೆ ಸಿಗ್ತಾನೇ ಇರುತ್ತೆ. ಹೆಚ್ಚಿನದಾಗಿ ನಿಮಗೆ ಕೋಳಿಗಳಲ್ಲಿ ಇದು ಸೌದೆ ಎಲ್ಲ ಇರುತ್ತಲ್ವ, ಅದರದ ಒಂದು ತಳದಲ್ಲೆಲ್ಲ ಈ ಥರ ಎಲ್ಲ ಹುಳುಗಳು ಅವುಗಳಿಗೆ ಸಿಗ್ತವೆ. ಅಂಥವೇನಾದರೂ ನಿಮಗೆ ಸಿಕ್ಕಿತು ಅಂತ ಹೇಳಿದರೆ ತಂದುಬಿಟ್ಟು ಹಾಕಿ. ಹೆಚ್ಚಿನದಾಗಿ ಇದು ಸಿಲ್ವರ್ ಮರ ಇರುತ್ತಲ್ವ, ಸಿಲ್ವರ್ ಮರದ ಬುಡದಲ್ಲಿ ಖಂಡಿತವಾಗ್ಲೂ ಅಲ್ಲಿ ಸಿಗುತ್ತೆ. ನಮ್ಮ ಈ ಸೈಡ್ ಹಳ್ಳಿಗಳಲ್ಲೆಲ್ಲ ನಮಗೆ ಇದರ ಬಗ್ಗೆ ಮಾಹಿತಿಗಳು ತುಂಬಾ ಗೊತ್ತಿರೋದ್ರಿಂದ ನಾವೇನು ಮಾಡ್ತೀವಿ, ಅವಾಗವಾಗ ತಂದುಬಿಟ್ಟು ಕೋಳಿಗಳಿಗೆ ಈ ಥರ ಎಲ್ಲ ಹಾಕಿಬಿಟ್ಟು ಹಾಕ್ತಾ ಇರ್ತೀವಿ.
ಈಗ ಏನು ಅಂದರೆ ಕೋಳಿಗಳಿಗೆ ನಾವು ಪೋಷಕಾಂಶಗಳನ್ನು ಹೊರಗಡೆಯಿಂದ ತಂದುಬಿಟ್ಟು ಮಲ್ಟಿಗ್ರೇನ್ food ಅದು ಇದು ಅಂತೆಲ್ಲ ಹಾಕ್ತಾನೆ ಇರ್ತೀವಲ್ವ. ಬಟ್ ನಿಮಗೆ ಏನಾದರೂ ಈ ಥರದ್ದೇನಾದರೂ ಸಿಕ್ಕಿತು ಅಂತ ಹೇಳಿದರೆ ನೀವು ನೋಡಿ ಅದರಲ್ಲಿ ಮೊಟ್ಟೆಗಳೆಲ್ಲ ಎಷ್ಟು ಎಷ್ಟು ಇದ್ದಾವೆ ಅಂತ. ಇದನ್ನೆಲ್ಲ ಅವುಗಳು ಕೋಳಿಗಳು ತಿಂದರೆ ಮಾತ್ರ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಮರಿಗಳಿಗೂ ಸಹ ಒಂದು ಒಳ್ಳೆಯ ಒಂದು ಪೋಷಕಾಂಶಗಳು ಸಿಕ್ಕಿದ ಹಾಗೆ ಆಗುತ್ತೆ. ಹಾಗಾಗಿ ನಾನು ಹೇಳುವ ಪ್ರಕಾರ ನಿಮಗೇನಾದರೂ ಇಂಥದ್ದೇನಾದರೂ ಮನೆಗಳಲ್ಲಿ ಅಂದರೆ ತೋಟಗಳಲ್ಲಿ ಏನಾದರೂ ಸಿಕ್ಕಿತು ಅಂತ ಹೇಳಿದರೆ ಅವುಗಳಿಗೆ ಹಾಕಿ. ನಿಮಗೆ ಇವುಗಳ poultryಗಳಿಗೆ ಅಂತಲೇ ಹೆಚ್ಚಿನದಾಗಿ ಖರ್ಚು ಮಾಡುವಂಥ ಅವಶ್ಯಕತೆಗಳು ಇರುವುದಿಲ್ಲ. ಮತ್ತು ನಾನು ಹೇಳಿದ ಹಾಗೆ ಮಲ್ಟಿಗ್ರೇನ್ ಫುಡ್ಡನ್ನು ನೀವು ಅವಾಗವಾಗ ಹಾಕ್ತಾ ಇರಬೇಕು. ಅದು ಎಲ್ಲಿ ಬೈ ಮಾಡಬೇಕು, ಹೇಗೆ ಹಾಕಬೇಕು ಅನ್ನೋದ್ರ ಬಗ್ಗೆ ನಮಗೆ ಡೀಟೇಲ್ಸ್ಗಳನ್ನು ನಾನು ಹೇಳಿದ್ದೀನಿ. ಮತ್ತು ಇಲ್ಲ ಅಂತ ಹೇಳಿದರೆ ಇವಾಗ ನೋಡಿ, ಈಗ ನಿಮಗೆ ಮಲೆನಾಡು ಇಲ್ಲಾಂದರೆ ಹಳ್ಳಿಗಳಲ್ಲೆಲ್ಲ ನಿಮಗೆ ಈ ಥರದ ಒಂದು ಫುಡ್ಡುಗಳೆಲ್ಲ ಸಿಕ್ಕಿತು ಅಂತ ಹೇಳಿದರೆ ಅದನ್ನು ನೀವು ಯೂಸ್ ಮಾಡ್ತಾನೆ ಇರಿ. ಇದರ ಜೊತೆಗೆ ಮತ್ತೆ ಹೆಚ್ಚಿನದಾಗಿ ಅವುಗಳಿಗೆ ಫುಡ್ಡನ್ನು ಹಾಕಲಿಕ್ಕೆ ಹೋಗಬೇಡಿ. ಇದನ್ನು ಹಾಕಿದ ದಿವಸ ಅದನ್ನೇ ತಿಂತಾ ಇರಬೇಕು ಅವುಗಳು. ಆವಾಗ ನಿಮಗೆ ಖರ್ಚುಗಳು ಕಮ್ಮಿನೇ ಆಗುತ್ತವೆ. ಮತ್ತು ಈ ಕೋಳಿಗಳಲ್ಲಿ ಮಳೆಗಾಲದಲ್ಲಿ ಎಸ್ಪೆಷಲಿ ಕಾಯಿಲೆಗಳು ಕಾಣಿಸಿಕೊಳ್ಳೋದು ಸಹಜನೇ ಇರುತ್ತೆ. ನೀವು ಅವುಗಳಿಗೆ ಒಂದು ಕರೆಕ್ಟಾದ ಒಂದು ಮೆಡಿಸಿನ್ ಹಾಕ್ತಾ ಇರಿ ಫ್ರೆಂಡ್ಸ್. ಮತ್ತು ಮೀನಿನ ಆಯಿಲ್ ಅಂತಲೇ ಸಿಗುತ್ತೆ, ಅದನ್ನು ನೀವು ಆ ಫುಡ್ಡುಗಳ ಜೊತೆ ಮಿಕ್ಸ್ ಮಾಡಿಬಿಟ್ಟು ಹಾಕಿ. ಯಾಕೆ ನಾನು ಮೀನಿನ ಆಯಿಲ್ಗಳನ್ನು ಹಾಕಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಕೋಳಿಗಳಲ್ಲಿ ಮಳೆಗಾಲದಲ್ಲಿ ಇಂಟೇಕ್ ಜಾಸ್ತಿ ಆಗುತ್ತೆ, ಅಂದರೆ ಫುಡ್ಡುಗಳು ಅವುಗಳಿಗೆ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ, ಕನ್ಸೂಷನ್ ಜಾಸ್ತಿ ಇರುತ್ತೆ. ಅವಾಗ ನೀವೇನು ಮಾಡಿ, ಆ ಮೀನಿನ ಆಯಿಲು ಅಥವಾ ಎನಿ ಆಯಿಲು ಅದನ್ನು ಮಿಕ್ಸ್ ಮಾಡಿ ಫುಡ್ಡುಗಳ ಜೊತೆಗೆ ಹಾಕುವುದರಿಂದ ಅವುಗಳು ಅದನ್ನು ಚೆನ್ನಾಗಿ ತಿಂತವಲ್ಲ. ಅವಾಗ ಏನಾಗುತ್ತೆ, ಅವರುಗಳಿಗೆ ಒಂದು ಒಳ್ಳೆಯ ಒಂದು ಪೋಷಕಾಂಶಗಳು ಸಿಕ್ಕಿದ ಹಾಗೆ ಆಗುತ್ತೆ. ಆಮೇಲೆ ಅವುಗಳು ಹೆಚ್ಚಿನದಾಗಿ ಇಂಟೇಕ್ ತಗೊತಾ ಇರ್ತವಲ್ಲ, ಸ್ವಲ್ಪ ಮಟ್ಟಿಗೆ ನಿಮಗೆ ಕಮ್ಮಿ ಆಗುತ್ತೆ. ಯಾಕೆಂದರೆ ಅವುಗಳಿಗೆ ಒಂದು ಕೊಬ್ಬಿನ ಅಂಶ, ಕೊಬ್ಬು ಇರುವಂಥ ಒಂದು ಪದಾರ್ಥನೂ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳುವುದು, ಸ್ವಲ್ಪ ಮಟ್ಟಿಗೆ ಆ ಫುಡ್ಡುಗಳ ಜೊತೆಗೆ ಮೀನಿನ ಆಯಿಲ್ಗಳನ್ನು ಯೂಸ್ ಮಾಡಿ. ಓಕೆನಾ ಫ್ರೆಂಡ್ಸ್? ಮತ್ತು ಅವಾಗವಾಗ ಅವುಗಳ ಶೆಡ್ಡುಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿರಿ. ಹೊರಗಡೆಯಿಂದ ನೀವು ಆದಷ್ಟು ತರೋದನ್ನು ಕಮ್ಮಿ ಮಾಡಿ. ಮನೆಗಳಲ್ಲಿ ಇಂಥವೇನಾದರೂ ನಿಮಗೆ ಸಿಕ್ಕಿತು ಅಂತ ಹೇಳಿದರೆ ಆರಾಮ್ಸೆಯಾಗಿ ಅವುಗಳು ಗ್ರೋ ಆಗ್ತಾ ಇರ್ತವೆ. ಮತ್ತು ಹೊರಗಡೆ ಈಗ ನಾಟಿ ಕೋಳಿಗಳಿಗೆ ನಾವೇನು ಮಾಡ್ತೀವಿ, ಹುಲ್ಲುಗಳನ್ನೆಲ್ಲ ತಿಂತಾ ಇರ್ತವೆ ಅವುಗಳು. ಹಾಗಾಗಿ ಅವುಗಳಿಗೆ ಒಳ್ಳೆಯ ಒಂದು ಡೈಜೆಷನ್ ಆಗ್ತಾನೇ ಇರುತ್ತೆ. ನಮ್ಮ ಕೋಳಿಗಳಲ್ಲಿ ಹೆಚ್ಚಿನದಾಗಿ ಕಾಯಿಲೆಗಳು ಕಾಣಿಸಿಕೊಳ್ಳೋದೇ ಇಲ್ಲ. ಯಾಕೆ ಗೊತ್ತಾ ಫ್ರೆಂಡ್ಸ್, ನಾನು ಮಂತ್ಲಿ ಒನ್ಸ್ ಅವುಗಳಿಗೆ ಟ್ರೀಟ್ಮೆಂಟ್ನ ಮಾಡ್ತಾನೇ ಇರ್ತೇನೆ. ನನ್ನ ವೀಡಿಯೋಗಳನ್ನು ನೀವು ಅಬ್ಸರ್ವ್ ಮಾಡ್ಬೋದು. ನಿಮಗೇನಾದರೂ ಕನ್ಫ್ಯೂಷನ್ ಇದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ನನಗೆ ಮೆಸೇಜ್ನಲ್ಲಿ ನೀವು ತಿಳಿಸ್ಬೋದು. ಇದರ ಬಗ್ಗೆ ನಾನು ವೀಡಿಯೋಗಳನ್ನು ತುಂಬಾ ಮಾಡಿದ್ದೀನಿ. ಓಕೆನಾ? ಆಮೇಲೆ ಈ ಕೋಳಿಗಳಲ್ಲಿ ಕಾಣಿಸಿಕೊಳ್ಳುವಂತಹ ಕೆಮ್ಮು, ಜ್ವರ ಅಂಥವುಗಳಿಗೆಲ್ಲ ನಾನು ನನ್ನ ವೀಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ಥರ ಔಷಧಿಗಳನ್ನೆಲ್ಲ ಹಾಕಬೇಕು ಅಂತ. ನಿಮಗದು ಯೂಸ್ಫುಲ್ ಆಗ್ಬೋದು. ಮತ್ತು ಕೋಳಿಗಳಿಗೆ ಅಂತಲೇ ಸಪ್ರೇಟಾಗಿ ಬೈ ಮಾಡಿಕೊಂಡು ಖರ್ಚೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ನಾಟಿ ಕೋಳಿಗಳನ್ನು ಬೆಳೆಸುವುದು ತುಂಬ ಸುಲಭನೇ, ಬಟ್ ಅವುಗಳಿಗೆ ಕಾಯಿಲೆಗಳು ಬಾರದ ಹಾಗೆ ತಡೆಯುವುದು ಸಹ ಅಷ್ಟೇ ಮುಖ್ಯ. ಮತ್ತು ಇದರಲ್ಲಿ ಬಿಸ್ನೆಸ್ಸು ಅಷ್ಟೇ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಮೊಟ್ಟೆಗಳಿಗೆ ಅಂತಲೇ ತುಂಬಾ ಬೇಡಿಕೆ ಇದೆ ಫ್ರೆಂಡ್ಸ್. ಹಳ್ಳಿಗಳಲ್ಲಂತೂ 15 ರುಪೀಸ್ ಅಂತೂ ಒಂದು ಮೊಟ್ಟೆಗೆ ನಾವು ಸೇಲ್ ಮಾಡೇ ಮಾಡ್ತೀವಿ. ಹಾಗಾಗಿ ಮೊಟ್ಟೆಗಳಿಗಂತೂ ತುಂಬಾ ಬೇಡಿಕೆ ಇದೆ. ನೀವು ಸಹ ಇಂಥ ಒಂದು ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡಿ. ಅಂದರೆ ಕಡಿಮೆ ಖರ್ಚಿನಲ್ಲಿಯೇ ನಿಮಗೆ ಇಂಥವುಗಳ food ಏನಾದರೂ ನಿಮಗೆ ಸಿಗುವುದಾಗಿದ್ದರೆ ನೀವು ಅದನ್ನು ತಂದುಬಿಟ್ಟು ಹಾಕಿ. ಇಲ್ಲಾಂದರೆ ನಿಮಗೆ ತೋಟ ಅಂಥವೇನಾದರೂ ಇದೆ ಅಂತ ಹೇಳಿದರೆ ಆ ಜಾಗಗಳಲ್ಲೆಲ್ಲ ಈ ಗೆದ್ದಲು ಹುಳುಗಳು ಖಂಡಿತವಾಗ್ಲೂ ಇರುತ್ತೆ. ಆ ಗೂಡುಗಳನ್ನು ಕಟ್ಕೊಂಡಿರ್ತವೆ. ಅದನ್ನು ಬೇಕಾದರೆ ನೀವು ತಂದುಬಿಟ್ಟು ಈ ಥರ ಅವುಗಳಿಗೆ ಮಾಡಿ ಹಾಕುವುದರಿಂದ ಒಳ್ಳೆಯ ಒಂದು ಪೋಷಕಾಂಶಗಳು ಸಿಕ್ಕಿದ ಹಾಗೆ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you so much dears, thank you.